ಆ, ಮಂಗಳೂರಿನಲ್ಲಿ ಒಂದು ವರ್ಷದ ಹಿಂದೆ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಗ್ತದೆ ಆ ಆಟೋದಲ್ಲಿ ಹೋಗುವಾಗ. ಆ ಸಂದರ್ಭದಲ್ಲಿ ಆಟೋ ಚಾಲಕ ಪುರುಷೋತ್ತಮ ಅವರಿಗೆ ನಿಮ್ಮ ಟ್ರಸ್ಟ್ ಇಂದ ತುಂಬಾ ಸಹಾಯಗಳನ್ನು ಮಾಡಿದ್ರಿ. ಆ ದಿನಗಳನ್ನು ನೆನಪಿಸುವುದಾದ್ರೆ?
ಈ ಒಂದು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಅನ್ನುವಂಥದ್ದು ಆಯ್ತು. ನಾನು ಆ ದಿವಸ ಊರಿನಲ್ಲಿ ಇರಲಿಲ್ಲ. ಮರು ದಿವಸ ವಿಚಾರ ಗೊತ್ತಾದ್ದು ಇಲ್ಲೇ ಆಗಿರುವಂಥದ್ದು, ಮೇನ್ ರೋಡ್ನಲ್ಲಿ ನಮ್ಮ ರೆಡ್ ಬಿಲ್ಡಿಂಗ್ ನ ಎದುರಲ್ಲಿ ಆಗಿರುವಂಥದ್ದು. ವಿಚಾರ ತಿಳಿದು ನನಗೆ ಅವರು ಯಾರು ಅಂತ ಗೊತ್ತಿಲ್ಲ. ನಾನು ಮಾ ಮರು ದಿವಸ ಆಸ್ಪತ್ರೆಗೆ ಹೋದೆ. ಆಸ್ಪತ್ರೆಗೆ ಹೋದಾಗ ಅಲ್ಲಿ ಅವರ ಹೆಂಡತಿ ಇದ್ದರು, ಅವರ ಇಬ್ಬರು ಹೆಣ್ಣು ಮಕ್ಕಳಿದ್ದರು, ಮತ್ತೆ ಅವರ ಭಾವ ಒಬ್ರು ಇದ್ದರು. ಅವ್ರಿಗೆಲ್ರಿಗೂ ನಂದು ಪರಿಚಯ ಇದೆ. ನಾನು ನನಗೆ ಅವ್ರದ್ದು ಪರಿಚಯ ಇರಲಿಲ್ಲ. ನಾನು ಹೋದಾಗ ಸರ್ ಅವರಿಗೆ ಭಾರಿ ಸಂತೋಷ ಆಯ್ತು. ಹೋದಾಗ ಆ ನೋವಿನಲ್ಲೂ ಕೂಡ ಅವರಲ್ಲಿ ಏನೋ ಒಂದು ತರ Padmaraj ಅವ್ರು ಬರ್ತೇರೆ, ಕುದ್ರೋಳಿದಾರ್ ಬರ್ತೇರೆ ಅನ್ನುವಂಥದ್ದು ಆ ವಿಚಾರ ಅವರಿಗೆ ಇದಾಯ್ತು. ನಾನು ಹೋಗಿ ಅವರನ್ನು ನೋಡ್ಲಿಕ್ಕೆ ಬಿಡ್ತಾ ಇರ್ಲಿಲ್ಲ, ಪೊಲೀಸ್ ಇದು ಸರ್ಪಗಾವಲು ಅದು ಇದೆಲ್ಲ ಇತ್ತು. ಬಟ್ ನಾನು ಅಲ್ಲಿಯ ಮೆಡಿಕಲ್ ಸೂಪರಿಂಟೆಂಡೆಂಟ್ ಡಾಕ್ಟರ್ ಉದಯ್ ಅಂತ ಅವ್ರದ್ದು ಒಳ್ಳೆ ಪರಿಚಯ ಇತ್ತು ನನಗೆ. ಅವರಲ್ಲಿ ಹೋಗಿ ಮಾತನಾಡಿ ಅವರ ಚಿಕಿತ್ಸೆ ಬಗ್ಗೆ ಪ್ರಥಮ ದಿವಸ ಇವರಿಗೆ ಇ ಎಸ್ I ಅನ್ನು ಕೊಡ್ಲಿಲ್ಲ ಅವರು, ಅವರಿಗೆ ಖರ್ಚು ಇದ್ರ ಬಗ್ಗೆ ಅವ್ರ ಹತ್ರ ಇದು ಮಾಡಿರುವಂಥದ್ದು ಇದನ್ನೆಲ್ಲ ನಾನು ಅವ್ರ ಹತ್ರ ಮಾತನಾಡಿ ಅವರ ಮನೆಯ ಪರಿಸ್ಥಿತಿಗಳನ್ನೆಲ್ಲ ಹೇಳಿ, ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು ಇರುವಂಥದ್ದು ಇದನ್ನೆಲ್ಲ ಹೇಳಿ ಅದನ್ನು ಅವರು ಸರಿಪಡುವಂತ ಕೆಲಸ ನಮ್ಮಷ್ಟಕ್ಕೆ ನಾವು ಅದನ್ನು ಬೇರೆಯವರಿಗೆ ಹೇಳುವಂಥದ್ದಲ್ಲ, ನಾವು ಮಾಡಿದ್ದೇವೆ. ಅದರ ನಂತರ ಅವರನ್ನು ಅವರ ಕುಟುಂಬದವರು ಎಲ್ಲ ಅವರು ಹೇಳಿದ್ರು, ಅವರಿಗೆ ಮನೆ ಮಗಳ ಮದುವೆ ಫಿಕ್ಸ್ ಆಗಿದೆ, ಇಂಥ ದಿವಸ ಮದುವೆ ಇದೆ, ಆದ್ರೆ ಮನೆ ನಮ್ದೆಲ್ಲ ರಿಪೇರ್ ಎಲ್ಲ ಇಳ್ದಿದ್ರು, ಆ ಸಮಯದಲ್ಲಿ ಈ ತರ ಆಯ್ತು ಅನ್ನುವಂಥ ಮಾತನ್ನು ಹೇಳಿದ್ರು. ಒಂದು ಅವರಿಗೆ ಸಾಂತ್ವನ ಹೇಳುವಂಥದ್ದು ನಮ್ಮ ಧರ್ಮ. ಆ ಪ್ರಕಾರ ನಾನು ಅವರಿಗೆ ಹೇಳಿದ್ದೆ, ನೀವೇನು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ, ಅದು ಏನು ಉಂಟು ಅದನ್ನು ನೋಡುವ, ನಾನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳುವಂತ ಮಾತನ್ನು ಹೇಳಿದೆ. ಅದರ ನಂತರ ಮರುದಿವಸವೇ ನಾವು ಅವರ ಮನೆಗೆ ಬಂದು ಎಲ್ಲ ನೋಡಿದ್ದು. ಅವರ ಅಣ್ಣ ತಮ್ಮಂದಿರಲ್ಲಿ ಸ್ವಲ್ಪ ವ್ಯತ್ಯಾಸಗಳಿತ್ತು, ಕಟ್ಟಿಕೊಳ್ಳಿ ಅದು ಒಂದಕ್ಕೆ ಒಂದು ತಾಗಿರುವಂತ ಮನೆ. ಅದರ ನಂತರ ಮುಂದೆ ಇನ್ನೊಂದು ದಿವಸ ಬಿಟ್ಟು ಅವರನ್ನೆಲ್ಲ ಕೂರಿಸಿಕೊಂಡು ಅವರಿಗೆಲ್ಲ ಅವರನ್ನು, ನಾನೊಬ್ಬ ವಕೀಲನು ಕೂಡ ಆಗಿದ್ದರಿಂದ ಅವರಿಗೆಲ್ಲ ವಿಚಾರಗಳನ್ನು ಮನವರಿಕೆ ಮಾಡಿ ಈಗ ಇವರ ಮನೆಗೆ ಒಂದು ಏನಾದ್ರು ವ್ಯವಸ್ಥೆ ಮಾಡುವಂತ ಮಾತನ್ನು ಹೇಳಿದ್ದೆ. ಅದರ ನಂತರ ನಾಲ್ಕೈದು ದಿವಸ ಬಿಟ್ಟು ನಾನು ಅವರ ಮನೆಗೆ ಹೋಗ್ತೇನೆ. ಅವರನ್ನು ನೋಡ್ಲಿಕ್ಕೆ ಅಂತ ಮತ್ತೆ ಹೋಗ್ಬೇಕಾದ್ರೆ ಇವರು ಮಲಗಿದ್ರು, ಯಾರೋ ಬ್ಯಾಂಡೇಜ್ ಇದೆ. ಆ ಮನುಷ್ಯ ನನ್ನನ್ನು ನೋಡಿದ ತಕ್ಷಣ ಅವರೊಂದು ಕೂಗಿದಂಥದ್ದು ಈಗ್ಲೂ ನನ್ನ ಮನ ಇದಾಗ್ತಾ ಇದೆ. ಅವರು ಬೊಬ್ಬೆ ಹೊಡೆದು ಕೂಗಿದ್ರು. ನಾನು ನಾನು ಹೋಗಿದ್ದು ಅವರಿಗೆ ಭಾರಿ ಸಂತೋಷ ಆಯ್ತು ಅವರಿಗೆ ನಾನು ಹೋಗಿರುವಂತ ಅಲ್ಲಿಗೆ. ಆದ್ರೆ ಅವ್ರಿಗಿರುವಂತಹ ನೋವು ಇದನ್ನೆಲ್ಲ ಹೇಳ್ಕೊಂಡು, ನಾನು ಇನ್ನು ಬದುಕಿಯೂ ಪ್ರಯೋಜನ ಇಲ್ಲ, ನಾನು ಸತ್ತಂತೆ, ನನ್ನ ಮಗಳ ಮದುವೆಗೆ ಇದಾಗಿದೆ, ದಿನ ಇಟ್ಟಿದ್ದೇವೆ, ನನ್ನಿಂದ ಇನ್ನು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಜೋರು ಬೊಬ್ಬೆ ಎಲ್ಲ ಓಡಿ ಬಂದರು ನರ್ಸಸ್ಗಳೆಲ್ಲ.
ಆವಾಗ ನಾನು ಅವರಿಗೆ ಹೇಳಿದೆ, ನೀವು ಏನಾಗುದಿಲ್ಲ, ನೀವು ಪ್ರಥಮವಾಗಿ ನೀವು ಚೇತರಿಸಿಕೊಳ್ತಾ ಇದ್ದೀರಿ, ಡಾಕ್ಟರ್ ಹತ್ರ ಎಲ್ಲ ನಾವು ಮಾತನಾಡ್ತಿದ್ದೇವೆ, ಮತ್ತೆ ನಿಮ್ಮ ಮಗಳ ಮದುವೆ, ನಿಮ್ಮ ಮನೆ ರಿಪೇರಿ ಅದನ್ನು ನೀವು ಬಿಟ್ಟು ಬಿಡಿ, ನೀವು ಹೊರಗಡೆ ಬರುವಷ್ಟು ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನು ಅವರಿಗೆ ಒಂದು ಹೇಳಿದ್ದೆ. ಅದು ಆಗುತ್ತೆ ಅಂತಲ್ಲ, ದೇವರನ್ನು ಪ್ರಾರ್ಥಿಸಿ ನಾನು ಆ ಮಾತನ್ನಲ್ಲಿ ಹೇಳಿ ಬಂದೆ. ಹೇಳಿದ ಮರು ದಿವಸವೇ ಅಲ್ಲಿಗೆ ಇಂಜಿನಿಯರ್ಗಳನ್ನು ಕರ್ಕೊಂಡು ಹೋದೆ, ಕಾಂಟ್ರಾಕ್ಟರ್ಸ್ ಅನ್ನು ಕರ್ಕೊಂಡು ಹೋಗಿ ಅದನ್ನು ಏನು ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಅದನ್ನು ಅವರು ಹೇಳಿದಾಗೆ ನಾನು ಮಾಡಿದೆ. ಅವರು ಡಿಸ್ಚಾರ್ಜ್ ಆಗುವ ಬರುವಾಗ ಎಲ್ಲಾ ಮನೆಯನ್ನು ತಯಾರು ಮಾಡಿ ನಾವು ಕೊಟ್ಟಿದ್ದೇವೆ. ನಾವು ಕೊಟ್ಟಿದ್ದೆಲ್ಲ ನಾರಾಯಣ ಗುರುಗಳು, ಗೋಕರ್ಣನಾಥ ಕ್ಷೇತ್ರದ ಸರ್ವಶಕ್ತಿಗಳು ನಮ್ಮಿಂದ ಮಾಡಿಸಿಕೊಟ್ಟಿದ್ದಾರೆ. ಅದನ್ನು ನಾವು ಮಾಡಿದ್ದು ಅಷ್ಟೇ.